Hi friends, welcome to my channel Nishu online services.
ಇವತ್ತು ನಮಗೆ ಎಲ್ಲರಿಗೂ ಗೊತ್ತಿರೋ ಹಾಗೆಯೇ ನಮ್ಮ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿ ಎಂ ಸಿದ್ದರಾಮಯ್ಯನವರು ಬಜೆಟನ್ನು ಮಂಡಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಜೆಟನ್ನು ಮಂಡಿಸಿದ್ದಾರೆ. ಈ ಒಂದು ಬಜೆಟ್ ಮೂಲಕ ಯಾರಿಗೆಲ್ಲ ಏನೇನು ಉಪಯೋಗ ಆಗುತ್ತೆ, ಇದರಲ್ಲೂ ಮುಖ್ಯವಾಗಿ ರೈತರಿಗೆ ಈ ಒಂದು ಬಜೆಟ್ ಮೂಲಕ ಏನೆಲ್ಲ ಪ್ರಯೋಜನಗಳು, ಯಾವೆಲ್ಲ ಸೌಲಭ್ಯಗಳು ಸಿಗುತ್ತೆ ಅಂತ ನಾವು ಈ ವಿಡಿಯೋ ಮೂಲಕ ತಿಳ್ಕೊತಾ ಹೋಗೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟ್ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ನಮ್ಮ ಕರ್ನಾಟಕ ರಾಜ್ಯದ ಮೂವತ್ತಾರು ಲಕ್ಷಕ್ಕಿಂತ ಹೆಚ್ಚಿನ ರೈತರಿಗೆ ಇಪ್ಪತ್ತಾರು ಸಾವಿರ ಕೋಟಿ ಸಾಲ ಒದಗಿಸಲಾಗುತ್ತದೆ ಎಂದು ಈ ಒಂದು ಬಜೆಟ್ ಮೂಲಕ ಸಿ ಎಂ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ಹಾಗೆ ನೆಕ್ಸ್ಟು ಬಡ್ಡಿರಹಿತ ಅಲ್ಪಾವಧಿ ಸಾಲವನ್ನು ನಾವು ಮೂರರಿಂದ ಐದು ಲಕ್ಷದವರೆಗೆ ಕೊಡ್ತೀವಿ. ಹಾಗೆ ನೆಕ್ಸ್ಟು ದೀರ್ಘಾವಧಿ ಸಾಲವನ್ನು ಮೂರು ಪರ್ಸೆಂಟ್ ಬಡ್ಡಿ ದರದಲ್ಲಿ ಹತ್ತರಿಂದ ಹದಿನೈದು ಲಕ್ಷದವರೆಗೆ ಈ ಒಂದು ಸಾಲವನ್ನು ಹೆಚ್ಚಿಸಲಾಗುತ್ತದೆ ಅಂತ ಹೇಳಿಬಿಟ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಹಂದಿ ಮತ್ತು ಕೋಳಿ ಸಾಕಾಣಿಕೆಗೆ ತರಬೇತಿಯನ್ನು ಸಹ ನಾವು ನೀಡ್ತೀವಿ ಅಂತ ತಿಳಿಸಿದ್ದಾರೆ. ಹಾಗೆ ಮೀನುಗಾರಿಕೆ ಸಂಶೋಧನಾ ಕೇಂದ್ರವನ್ನು ಸ್ಥಾಪನೆ ಮಾಡಲಾಗುತ್ತೆ. ನೆಕ್ಸ್ಟು ಮೀನುಗಾರರಿಗೆ ಈಗೇನಾದರೂ ನಿಮಗೆ ಸ್ವಂತ ಮನೆ ಇಲ್ಲ ಅಂತ ಅಂದರೆ ಅಂಥವರಿಗೆ ನಿಮಗೆ ವಸತಿ ನಿರ್ಮಿಸಲು ಸಹಾಯಧನವನ್ನು ನೀಡಲಾಗುತ್ತೆ ಅಂತ ತಿಳಿಸಿದ್ದಾರೆ. ಹಾಗೆ ನೆಕ್ಸ್ಟು ಮಹಿಳಾ ಸ್ವಸಹಾಯ ಸಂಘಗಳಿಗೆ ಹತ್ತು ಹತ್ತು ಕೋಟಿ ರು ಒದಗಿಸಲಾಗುತ್ತದೆ ಎಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗೆ ಹೈನುಗಾರಿಕೆ ರೈತ ಮಹಿಳೆಯರಿಗೆ ಸಾಲವನ್ನು ಕೊಡ್ತಾರೆ. ಆ ಸಾಲವನ್ನು ನೀವು ತಕ್ಷಣವೇ ಮರುಪಾವತಿ ಮಾಡ್ತೀರಾ ಅಂತ ಅಂದರೆ ಅಂಥವರಿಗೆ ಇಲ್ಲಿ ಶೇಕಡ ಆರು ಪರ್ಸೆಂಟರಷ್ಟು ಸಹಾಯಧನವನ್ನು ನೀಡಲಾಗುತ್ತದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನೆಕ್ಸ್ಟು ಈಗ ಯಾರೆಲ್ಲ ಬಾಡಿಗೆ ಅಥವಾ ಶಿಥಿಲಾವಸ್ಥೆಯಲ್ಲಿ ಅಂದರೆ ಈಗ ಬಿದ್ದೋಗ್ ಬಿದ್ದೋಗೋ ಥರ ಇರುತ್ತೆ ನೋಡಿ ಪಶುವೈದ್ಯ ಸಂಸ್ಥೆಗಳು, ಒಟ್ಟು ಇನ್ನೂರು ಪಶುವೈದ್ಯ ಸಂಸ್ಥೆಗಳಿಗೆ ನೂರು ಕೋಟಿ ರು ವೆಚ್ಚದಲ್ಲಿ ಹೊಸ ಕಟ್ಟಡಗಳ ನಿರ್ಮಾಣವನ್ನು ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಹಾಗೆ ಸಂಚಾರಿ ಕುರಿಗಾಹಿಗಳು ಅಂತ ಯಾರೆಲ್ಲ ಇರ್ತಾರೆ ನೋಡಿ, ಅವರಿಗೆ ಇಲ್ಲಿ ಸರ್ಕಾರ ವೈದ್ಯರಿಂದನೇ ಈ ಒಂದು ಕುರಿಗಳಿಗೆ ಉಚಿತ ಲಸಿಕೆಯನ್ನು ಹಾಕಿಸಿಕೊಡಲಾಗುತ್ತದೆ ಅಂತ ತಿಳಿಸಿದ್ದಾರೆ. ಹಾಗೆ ಇವರಿಗೆ ಇವರದೇ ಆದಂತಹ ಒಂದು ಗುರುತಿನ ಚೀಟಿಯನ್ನು ಸಹ ನಾವು ವಿತರಣೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಹಾಗೆ ಈ ಯಾರೆಲ್ಲ ಸಂಚಾರಿ ಕುರಿಗಳ ಮಕ್ಕಳು ಇದ್ದಾರೆ ಅಂಥವ್ರು ಏನಾದರೂ ನೀವು ಗೌರ್ನಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ದರೆ ಅಂಥವರಿಗೂ ಸಹ ಇಲ್ಲಿ ವಿಶೇಷ ಒಂದು ವಿದ್ಯಾರ್ಥಿ ವೇತನವನ್ನು ಕೊಡಲಾಗುತ್ತದೆ ಅಂತ ಹೇಳಿಬಿಟ್ಟು ತಿಳಿಸಿದ್ದಾರೆ. ನೆಕ್ಸ್ಟು ಸಮುದ್ರದ ಬಳಿ ಆಗುವ ಅಪಘಾತವನ್ನು ತಪ್ಪಿಸಲು ಸಮುದ್ರ ಆಂಬುಲೆನ್ಸ್ ಸಮುದ್ರ ಆಂಬುಲೆನ್ಸನ್ನು ನಾವು ಖರೀದಿ ಮಾಡ್ತೀವಿ. ಏಳು ಕೋಟಿ ರು ವೆಚ್ಚವನ್ನು ನಾವು ಇದಕ್ಕಾಗಿಯೇ ಮೀಸಲಾಗಿ ಇಡ್ತೀವಿ ಅಂತ ತಿಳಿಸಿದ್ದಾರೆ. ಹಾಗೆ ನೆಕ್ಸ್ಟು ಚಿತ್ರದುರ್ಗ, ಹೊಳಲ್ಕೆರೆ, ಹೊಸದುರ್ಗ ತಾಲೂಕುಗಳಲ್ಲಿ ಆರು ಕೋಟಿ ರು ವೆಚ್ಚದಲ್ಲಿ ಮೀನುಗಾರಿಕೆಯನ್ನು ಕೈಗೊಳ್ತೀವಿ ಅಂತಲೂ ತಿಳಿಸಿದ್ದಾರೆ. ನೆಕ್ಸ್ಟು ಗ್ರಾಮೀಣ ಜನರಲ್ಲಿ ಉಳಿತಾಯ ಮನೋಭಾವವನ್ನು ಮೂಡಿಸಲು ಎಮ್ ಎಸ್ ಐ ವತಿಯಿಂದ ಚಿಟ್ ಫಂಡನ್ನು ಗ್ರಾಮಾಂತರ ಪ್ರದೇಶಗಳಿಗೆ ವಿಸ್ತರಣೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಈ ಹಿಂದೆನೂ ಸಹ ಈ ಒಂದು ಸುದ್ದಿಯನ್ನು ಈಗಾಗಲೇ ತಿಳಿಸಿದರು. ಈಗ ಯಾವ ರೀತಿ ನಮಗೆ ಎರಡು ಸಾವಿರ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಣ ಬರ್ತಾ ಇದೆ, ಅದೇ ಹಣವನ್ನು ಈ ಒಂದು ಚಿಟ್ ಫಂಡ್ಗೆ ಹಾಕಿದ್ರೆ ಇಲ್ಲಿ ಉಳಿತಾಯ ಆಗ್ತಾ ಹೋಗುತ್ತೆ ಅಂತ. ಈ ಒಂದು ಇಲ್ಲಿ ನಾವು ಉಳಿತಾಯ ಮಾಡುವ ಹಣಕ್ಕೆ ಸರ್ಕಾರ ಸ್ವಲ್ಪ ಬಡ್ಡಿಯನ್ನು ಸೇರಿಸಿ ನಮಗೆ ಹಣವನ್ನು ವಾಪಸ್ ಮಾಡುತ್ತೆ. ಈ ರೀತಿ ನಾವು ಚಿಟ್ ಫಂಡನ್ನು ನಡೆಸ್ಕೊಂಡು ಹೋಗ್ಬೋದು. ಹಾಗೆ ನೆಕ್ಸ್ಟು ಇಲ್ಲಿ ಸರ್ಕಾರ ಹಸಿವು ಮುಕ್ತ ಕರ್ನಾಟಕವನ್ನು ಮಾಡಬೇಕು ಅಂತ ಹೇಳಿಬಿಟ್ಟು ಹೊಸ ಒಂದು ಅನ್ನ ಸುವಿಧಾ ಯೋಜನೆಯನ್ನು ಘೋಷಣೆ ಮಾಡಿದೆ. ಈ ಒಂದು ಯೋಜನೆಯ ಉದ್ದೇಶ ಏನು ಅಂತ ನಾವು ನೋಡೋದಾದರೆ, ಎಂಬತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕ ಹಿರಿಯ ನಾಗರಿಕರಿಗೆ ಆಹಾರವನ್ನು ಪೂರೈಕೆ ಮಾಡೋದು. ಅಂದರೆ ನಿಮ್ಮ ಮನೆಯ ಹತ್ರನೇ ಇಲ್ಲಿ ಆಹಾರ ಧಾನ್ಯಗಳನ್ನು ಹೋಮ್ ಡೆಲಿವರಿ ಮೂಲಕ ತಲುಪಿಸ್ತಾರೆ ನಿಮ್ಮ ಮನೆಯ ಬಾಗಿಲಿಗೆ. ಈ ಒಂದು ಯೋಜನೆಯ ಮೂಲಕ ಹಿರಿಯ ನಾಗರಿಕರಿಗೆ ತುಂಬ ಸಹಾಯ ಆಗುತ್ತೆ ಅಂತ ಹೇಳಿಬಿಟ್ಟು ಅನ್ನ ಸುವಿಧಾ ಯೋಜನೆಯನ್ನು ಘೋಷಣೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ನೆಕ್ಸ್ಟು ಆಸ್ಪತ್ರೆಗಳ ಉನ್ನತೀಕರಣಕ್ಕೆ ಅಂತಲೇ ಹೇಳಿಬಿಟ್ಟು ನಾವು ಎಪ್ಪತ್ತೈದು ಕೋಟಿ ರು ವೆಚ್ಚವನ್ನು ಮಾಡ್ತಾ ಇದ್ದೀವಿ ಅಂತಲೂ ಸಹ ಮಾಹಿತಿಯನ್ನು ತಿಳಿಸಿದ್ದಾರೆ. ಹಾಗೆ ಇದೇ ರೀತಿ ಇನ್ನೂ ಹಲವಾರು ಯೋಜನೆಗಳನ್ನು ನಮಗೆ ಕೊಡ್ತೀವಿ ಅಂತ ಈ ಒಂದು ಬಜೆಟ್ ಮೂಲಕ ತಿಳಿಸಿದ್ದಾರೆ. ಈಗ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಇರಲ್ಲ, ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸಹ ನಾವು ಮಾಡ್ತೀವಿ, ಹಾಗೆ ರಸ್ತೆಗಳನ್ನು ನಾವು ನಿರ್ಮಾಣ ಮಾಡ್ತೀವಿ, ಈ ಎಲ್ಲ ಕಾರ್ಯಗಳನ್ನು ಮಾಡ್ತೀವಿ ಅಂತ ಈ ಒಂದು ಬಜೆಟ್ ಮೂಲಕ ನಮಗೆ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ದರೆ ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ.